ನಿಮಗೆ ಗೊತ್ತಿರಲಿ, haveriಯ ಸದಾಶಿವ ಸ್ವಾಮಿಗಳು ನಾನು ಒಂದೇ ರೂಮ್ನೊಳಗೆ ಇದ್ಕೊಂಡು ಅಧ್ಯಯನ ಮಾಡಿದವ್ರಿ ಅವರು. ನನಗೆ ಭಾಳ ಖುಷಿ ಅನ್ನಿಸ್ತದೆ. ನನಗಿಂತ 2 ವರ್ಷ ದೊಡ್ಡವರು ಗುರುಗಳು, ಅಣ್ಣನಾಗಿ ಎಲ್ಲ ರೀತಿಯಿಂದನೂ ಕೈ ಹಿಡಿದು ಮುನ್ನಡೆಸಿರುವಂತಹ ಒಬ್ಬ ಅಪರೂಪದ ಗುರುಗಳು ಅಂದರೆ ನಮ್ಮ haveriಯ ಪರಮ ಪೂಜ್ಯರಾಗಿರುವಂಥ ಸದಾಶಿವ ಸ್ವಾಮಿಗಳು. ನಾವು ಓದುವಾಗಲೆಲ್ಲ ಏನು ಬೇಕು ಕೇಳ್ರಿ, ನಮ್ಮನ್ನೇನೋ ಕೇಳಂಗೆ ಇಲ್ಲಲ್ರಿ, ಏನು ಬೇಕು ಕೇಳ್ರಿ ಅನ್ನೋರು. ಎಷ್ಟು ಹೃದಯ ತುಂಬಿ ಬರ್ತದೆ. ಒಂದು ಮಾತಂತೂ ಭಾಳ ಸ್ಪಷ್ಟವಾಗಿ ಹೇಳಬೇಕು. ಒಂದು ಸಂದರ್ಭ ಇತ್ತು ನೋಡ್ರಿ, ಆ ಕಾಲಘಟ್ಟದೊಳಗೆ ಬರುವಂಥ ಎಲ್ಲ ಸ್ವಾಮಿಗಳ ಚರಿತ್ರೆಯೊಳಗೆ ಇವ್ರು ಬರ್ತಾರೆ ನೋಡ್ರಿ, hangal ಅವ್ರು ಬರ್ತಾರೆ ನೋಡ್ರಿ, ಎಲ್ಲ ಗುರುಗಳ ಚರಿತ್ರೆಯೊಳಗೆ ಅವ್ರು ಬರ್ತಾರೆ ನೋಡ್ರಿ ಅಂತ ತಿಳ್ಕೊಂಡು ಹೇಳ್ತಿದ್ರು. ಈಗ ನೋಡ್ರಿ, ಈಗಿನ ಸಂದರ್ಭದಲ್ಲಿ ನಮ್ಮ ಕಾಲಘಟ್ಟದ ಎಲ್ಲ ಪರಮ ಪೂಜ್ಯರ ಜೀವನದೊಳಗೂ ಅತ್ಯಂತ ಅಮೂಲ್ಯವಾದ ಪಾತ್ರವನ್ನು ವಹಿಸುವಂತಹ ಗುರುಗಳು ಯಾರು ಅಂದ್ರೆ haveriಯ ಸದಾಶಿವ ಸ್ವಾಮಿಗಳು ಇದ್ದಾರೆ ಅನ್ನುವಂಥದ್ದು ಏನೈತಲ್ಲ, ಬಹಳ ಅಂದ್ರೆ ಭಾಳ ಖುಷಿ. ಅವ್ರ ಹೆಗಲ ಮೇಲೆ ಕೂತು ಆಟ ಆಡೋದು, ಕುಕ್ಕುಮರಿ ಕುಂಡ್ರೋದು ನೋಡ್ಬೇಕ್ರಿ ಶಿವಯೋಗ ಮಂದಿರದಾಗ. ನಮ್ಮ ದನಿಗಿನ ದನಿಗ್ರಿ ಅವರೇ ಆಕಳಿದ್ದಂಗೆ ಸುಮ್ಮಿರೋದು ಅಷ್ಟೇ ರೀ. ಅವರು ನಮ್ಮನ್ನೆಲ್ಲ ಹೊತ್ಕೊಂಡು ಅಡ್ಡಾಡೋದು, ಆಟ ಆಡಿಸೋದು, ಎಷ್ಟು ಪ್ರೀತಿ ರೀ ಅವರು, ಎಷ್ಟು ಪ್ರೀತಿ ನಮ್ಮ ಮೇಲೆ. ಅಣ್ಣನ ಪ್ರೀತಿ ಅಂತೂ ನಾವು ಯಾರೋ ವಿರಕ್ತ ಮಠದ ಸ್ವಾಮಿಗಳು ಪೂರ್ವಾಶ್ರಮವನ್ನು ಬಿಟ್ಟು ನಾವು ಬಂದಿರ್ತೀವಿ ಅಂದ ಮೇಲೆ ಎಲ್ಲವನ್ನು ಬಿಟ್ಟು ಬರ್ತೀವಿ. ಅವ್ರು ನಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾರೆ ಅಂತಂದ್ರೆ ಅಂಥ ಗುರುಗಳ ದಿವ್ಯ ಪಾದಕ್ಕೆ ನಾನು ಮತ್ತೊಮ್ಮೆ ಭಕ್ತಿಪೂರ್ಣವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ನಿಮ್ಮದೆಲ್ಲ ಒಂದು ದೊಡ್ಡ ಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಭಾಳ ಅಂದ್ರೆ ಭಾಳ ಹೃದಯ ಸ್ವಚ್ಛ ರೀ ಅವ್ರದ್ದು. ಅವರಂಥ ಒಬ್ಬ ಒಳ್ಳೆಯ ಸ್ವಾಮಿಗಳನ್ನು ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ, ಬರೆದಿಟ್ಕೊಳ್ಳಿ. ಅವರಂಥ ಒಬ್ಬ ಯೋಗ್ಯವಾಗಿರುವಂಥ ಸ್ವಾಮಿಗಳನ್ನ ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. 120 ವರ್ಷಗಳ ಹಿಂದಿನ ಸಂಸ್ಥೆ, 120 ವರ್ಷಗಳ ಹಿಂದಿನ ಸಂಸ್ಥೆ, ಸುಮಾರು 3000 ಜನ ಪರಮ ಪೂಜ್ಯರನ್ನು ಈ ನಾಡಿಗೆ ನೀಡಿರುವಂತಹ ಶಿವಯೋಗ ಮಂದಿರ ಸಂಸ್ಥೆ, ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯ ಘನತೆ ವೆತ್ತ ಉಪಾಧ್ಯಕ್ಷರಾಗಿರುವಂತಹ ಕಿರಿಯ ವಯಸ್ಸಿನ ಸ್ವಾಮಿಗಳು ಯಾರು ಅಂದರೆ haveri Hukkeri ಮಠದ ಸದಾಶಿವ ಸ್ವಾಮಿಗಳು. ವಿದ್ಯೆ, ವಿನಯ, ಶಿಸ್ತು, ಸೌಜನ್ಯ, ಪ್ರತಿಭೆ, ಪಾಂಡಿತ್ಯ, ಸದಾಚಾರ, ಸುವಿಚಾರ ಎಲ್ಲ ರೀತಿಯಿಂದಲೂ ತುಂಬಿದ ಕೊಡದಂಗಿರುವಂಥ ಗುರುಗಳು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನೀವೆಲ್ಲ ಕೊಡ್ತಾ ಇದ್ದೀರಿ. ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದೆ.